ಹಾಯ್ ಹಲೋ ನನ್ನ ಕೃಷಿ ಮಿತ್ರರೇ, ಈ ಒಂದು Aaradhya marketing ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಇಂದಿನ ಒಂದು ಟೊಮೊಟೊ ಬೆಲೆ ಒಂದು ಯಾವ ಬೆಲೆಗೆ ತಗೊಳ್ತಾ ಇದ್ದಾರೆ, ಪ್ರತಿ ಕ್ವಿಂಟಲ್ಗೆ ಎಷ್ಟು ತಗೊಳ್ತಾ ಇದ್ದಾರೆ, ಪ್ರತಿ ಕೆ ಜಿಗೆ ಎಷ್ಟಿದೆ ಆ್ಯಂಡ್ ಎಸ್ಪೆಷಲಿ ಕೋಲಾರದಲ್ಲಿ ಎಷ್ಟಿದೆ ಅಂತ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ವಿಡಿಯೋನ ಸ್ಕಿಪ್ ಮಾಡದೆ ಕೊಂಡು ನೋಡಿ. ಯಾರು ನಮ್ಮ ಚಾನಲ್ ಫಸ್ಟ್ ಟೈಮ್ ವಿಸಿಟ್ ಕೊಟ್ಟಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಅಂದರೆ ನಾನು ಒಂದು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಈ ಒಂದು ವಿಡಿಯೋಕ್ಕೆ ತರ್ಟಿ ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಆದಷ್ಟು ಬೇಗ ಎಲ್ಲರೂ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ನೀವು ಆಲ್ರೆಡಿ ಒಂದು ತಮ್ಮಲೆಲ್ಲ ನೋಡಿದಾಗೆ ನಿಮಗೆ ಒಂದು ಡೌಟ್ ಇರುತ್ತೆ, ಟೊಮೊಟೊ ಬೆಲೆ ಏರಿಕೆ ಆಗಿದೆಯಾ ಇಲ್ವಾ ಅಂತ. ಬಟ್ ನಿಜವಾಗ್ಲೂ ಏರಿಕೆ ಆಗಿದೆ ಅಂತ ಹೇಳ್ತೀನಿ. ಮೊದಲು ಒಂದು ಪ್ರತಿ ಕೆ ಜಿಗೆ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಬತ್ತಿತ್ತು. ಬಟ್ ಈಗ ಟೊಮೊಟೊ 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 ಬೆಲೆ ಎಂಬತ್ತರಿಂದ ತೊಂಬತ್ತಕ್ಕೆ ಇದೆ ಅಂತಲೇ ಹೇಳ್ತೀನಿ. ಬಟ್ ಪ್ರತಿ ಕ್ವಿಂಟಲಿಗೆ ಎಷ್ಟಪ್ಪ ಅಂತ ಕೇಳಿದ್ರೆ ಪ್ರತಿ ಕ್ವಿಂಟಲ್ಗೆ ಎರಡು ಸಾವಿರದಿಂದ ಹಿಡಿದು ನಾಲ್ಕು ಸಾವಿರದ ಮುನ್ನೂರ ಮೂವತ್ತವರೆಗೂ ಒಂದು ಪ್ರೈಸ್ ಇದೆ. ಬಟ್ ಇದು ಕೂಡ ಒಂದು ಏರ ಏರಿಕೆ ಕೂಡ ಆಗುತ್ತೆ, ಇಳಿಕೆ ಕೂಡ ಆಗುತ್ತೆ. ಬಟ್ ಇಂದಿನ ಪ್ರೈಸ್ ಏನಪ್ಪ ಅಂದರೆ ಎರಡು ಸಾವಿರದಿಂದ ಹಿಡಿದು ನಾಲ್ಕು ಸಾವಿರದ ಮುನ್ನೂರ ಮೂವತ್ತು ರೂಪಾಯಿವರೆಗೂ ಆಗಿದೆ. ಕರ್ನಾಟಕದ ಮಾರುಕಟ್ಟೆಗಳಲ್ಲಿ ಕ್ವಿಂಟಲ್ಗೆ ನೂರು ಕೆ ಜಿ ಸರಾಸರಿ ಬೆಲೆ ಇರೋದು ಎರಡು ಎರಡು ಸಾವಿರ ರೂಪಾಯಿ ಇದೆ. ಆ್ಯಂಡ್ ಅತ್ಯಧಿಕ ಬೆಲೆ ಇರೋದು ಮೂರು ನಾಲ್ಕು ಸಾವಿರದ ಮುನ್ನೂರ ಮೂವತ್ತು ರೂಪಾಯಿ ಬಂದು ತಲುಪಿದೆ. ಆ್ಯಂಡ್ ಅದೇ ರೀತಿ ಒಂದು Bengaluru K R Pete market tomato rate ಎಷ್ಟಿದೆಪ್ಪ ಅಂತ ಕೇಳಿದ್ರೆ ಅದನ್ನು ಪ್ರೈಸು ನಾಟಿ ಇಪ್ಪತ್ತ್ಮೂರು ಕೆ ಜಿ ಬಾಕ್ಸ್ಗೆ ನೂರರಿಂದ ಹಿಡಿದು ಏಳ್ನೂರು ರೂಪಾಯಿವರೆಗೂ ಇದೆ. ಆ್ಯಂಡ್ ಹೈಬ್ರಿಡ್ ಇಪ್ಪತ್ತ್ಮೂರು ಕೆ ಜಿ ಬಾಕ್ಸ್ಗೆ ನೂರ ಇಪ್ಪತ್ತರಿಂದ ಹಿಡಿದು ನು ಎಂಟುನೂರವರೆಗೂ ಈ ಒಂದು ಬೆಂಗಳೂರು ಕೆ ಆರ್ ಪೇಟೆ ಮಾರ್ಕೆಟಲ್ಲಿ ಒಂದು ಟೊಮೆಟೊ ಪ್ರೈಸ್ ಇದೆ. ಆ್ಯಂಡ್ ಇದು ಬೆಂಗಳೂರು ಕೆ ಆರ್ ಪೇಟೆಯಲ್ಲಿ ಮಾತ್ರ. ಆ್ಯಂಡ್ ಅದೇ ರೀತಿ ಮೈಸೂರು ಜಿಲ್ಲೆಯಲ್ಲಿ ಇಂದಿನ ಒಂದು ಟೊಮೆಟೊ ಬೆಲೆ ಎಷ್ಟಿದೆಪ್ಪ ಅಂತ ಕೇಳಿದ್ರೆ ಪ್ರತಿ ಕ್ವಿಂಟಲ್ಗೆ ಪ್ರತಿ ಕ್ವಿಂಟಲ್ಗೆ ಎರಡು ಸಾವಿರದಿಂದ ಹಿಡಿದು ಎರಡು ಸಾವಿರದ ಮುನ್ನೂರ ನಲ್ವತ್ತು ರೂಪಾಯಿವರೆಗೂ ಈ ಒಂದು ಟೊಮೆಟೊ ಬೆಲೆ ಇದೆ ಅಂತ ಹೇಳ್ತೀನಿ. ಅದೇ ಒಂದು ಪ್ರತಿ ಬಾಕ್ಸಿಗೆ ಎಷ್ಟಿದೆಪ್ಪ ಅಂತ ಕೇಳಿದ್ರೆ ಟೊಮೆಟೊ ಬೆಲೆ ಐನೂರ ಮೂವತ್ತು ರೂಪಾಯಿ ಇದೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದೊಂದು ಲೈಕ್ ಮಾಡಿ, ನಮ್ಮ ಚಾನಲ್ ತಪ್ಪ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.